ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ವಿಶೇಷ ಅಂಥೇಳಿ ಕೇಳೋ ಹಂಗ ಇಲ್ಲಿ ನೋಡ್ರಿ, ಮೂರು ದಿವಸ ವಿಶೇಷನೇ ವಿಶೇಷ. ಯಾಕಂದ್ರೆ ಈಗ ಮೂರು ದಿವಸ, ಇವತ್ತಂತೂ ಫಸ್ಟ್ ರಾಘವೇಂದ್ರ ರಾಯರ ಪೂರ್ವಾರಾಧನೆ ಇವತ್ತಿನ ದಿವಸ, ನಾಳೆ ಮತ್ತು ನಾಡ್ದು ಮೂರೂ ದಿವಸ ರಾಯರ ಆರಾಧನೆ ಇರೋದ್ರಿಂದ ರಾಘವೇಂದ್ರ ಸ್ವಾಮಿಗಳ ಮೂರ್ನೂರ ಐವತ್ತ ನಾಲ್ಕನೇ ಆರಾಧನಾ ಮಹೋತ್ಸವ. ಅದಕ್ಕೆ ರಾಯರನ್ನ ನೆನೆಯೋಣ ನೆನೆಯೋಣ, ಗುರುರಾಯರನ್ನ ನೆನೆಯೋಣ ಎಷ್ಟು ಸಾಧ್ಯವೋ ಅಷ್ಟು. ಯಾಕಂದ್ರೆ ನಮ್ಮ ಕಡೆನೂ ಒಂಚೂರು ಅವ್ರ ಲಕ್ಷ್ಯ, ಒಂಚೂರು ಅವ್ರ ಗಮನ ನಮ್ಮ ಕಡೆನೂ ಒಂಚೂರು ನಮ್ಮ ಭಕ್ತರು ಇಲ್ಲಿದ್ದಾರೆ ಅಂಥೇಳಿ ಒಂದು ಸಣ್ಣ ದೃಷ್ಟಿಯು ನಮ್ಮ ಮೇಲೆ ಬಿದ್ದರೆ ಸಾಕು, ನಮ್ಮ ಜೀವನ ಪಾವನ, ನಾವು ಅನ್ಕೊಂಡ ಕೆಲಸಗಳೆಲ್ಲ ಆಗ್ತಾವ. ಅಷ್ಟು ರಾಯರ್ದು ಈಗ ಕಲಿಯುಗದ ಕಾಮಧೇನು ಅಂತಲೇ ಸುಮ್ಮ ಹೆಸರಲ್ರಿ ಅದು, ಏನೋ ವರ್ಣಿಸ್ಬೇಕು ಅಂತಲ್ಲ. ಯಾರೊಬ್ರು ಅವರನ್ನ ನಂಬಿದವರು ಎಲ್ಲರೂ ಹೇಳ್ತಾರೆ ಏನು ಕಲಿಯುಗದ ಕಾಮಧೇನು. ಕಾಮಧೇನು ಅಂದ್ರೆ ಅರ್ಥನೇ ಗೊತ್ತಾಗ್ಬಿಡ್ತದ, ಬೇಡಿದ್ದು ಎಲ್ಲವನ್ನು ಅಂದ್ರೆ ಒಳ್ಳೇದೇ ಆಗಿರ್ಬೇಕ್ರೆ. ನಾವು ಕೇಳುವಂಥದ್ದು ಒಳ್ಳೆಯದಾಗಿರ್ಬೇಕು, ನಾವು ಇರುವುದು ಒಳ್ಳೆಯ ಮಾರ್ಗನೇ ಇರಬೇಕು ಅಂಥ ಇತ್ತು ಅಂತಂದ್ರೆ ರಾಯರು ಕೂಸುರಿ. ಕೂಸು ಅಂದ್ರೆ ಮಗುವಿಗೆ ಇವ್ರ ಹತ್ರ ಹೋಗ್ಬೇಕು, ನಾವು ಇವ್ರ ಹತ್ರ ಹೋಗ್ಬಾರ್ದು ಅನ್ನೋದು ಒಟ್ಟ ಇರಂಗಿಲ್ಲ. ಹಾಗೇನೆ ಅವರು ಕೂಡ ನಾವು ಒಂದು ಸತ್ಯದ ಮಾರ್ಗದೊಳಗೆ, ಒಂದು ಧರ್ಮದ ಹಾದಿ ಒಳಗೆ ಇದ್ವಿ ಅಂತಂದ್ರೆ ರಾಯರು ಕೂಸು ಇದ್ದಂಗೆ ತಾವೇ ಕರೆದ ಕರೆದ ಎಲ್ಲಿ ಕರಿತೀವೋ ಅಲ್ಲಿ ಬಂದ್ಬಿಡ್ತಾರೆ. ಹಂಗೆ ನಮ್ಮ ಧ್ವನಿನೂ ಅವರಿಗೆ ಕೇಳಿಸ್ತದೆ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ದೈವಾಂಶ ಸಂಭೂತರು. ಅವರ ತಪಸ್ಸು, ಶ್ರದ್ಧೆ, ಜ್ಞಾನ ಮತ್ತು ಕರುಣೆಯ ಜೀವಂತಿಕೆಯ ಸಾಕ್ಷಿ ಇವರು. ಅವರು ಮಾಡಿದ ಅದ್ಭುತವಾದ ಪವಾಡಗಳು ಜನಗಳ ಬಾಯಿಂದ ಬಾಯಿಗೆ ಹರಡಿ ಅದೆಷ್ಟೋ ಭಕ್ತರ ಜೀವನವನ್ನು ಬೆಳಗಿಸಿದೆ, ಬೆಳಗುತ್ತಲೇ ಇದೆ. ಕೇಳರಿಯದ ಅಪರೂಪದ ಕೆಲವು ಪವಾಡಗಳು, ಎಷ್ಟು ಪವಾಡಗಳು ದರೊಬ್ಬರಿಗೂ ರಾಯರು ನಂಬಿದವ್ರಿಗೆ ಕೇಳ್ರಿ ನೀವು, ಒಂದು ಪವಾಡ ಆಗೇ ಬಿಟ್ಟಿರ್ತದ. ರಾಯರಿಗೆ ನಡ್ಕೋತಾರೆ, ರಾಯರಿಗೆ ನಾ ಮೂರು ದಿವಸ ಸೇವಾ ಮಾಡಿದೆ, ಏಳು ದಿವಸ ಸೇವಾ ಮಾಡಿದೆ, ಅವ್ರಿಗೆ ಒಂದು ಪವಾಡ ಆಗಿರ್ಲಿಕ್ಕೇ ಬೇಕು ನನಗನಿಸಿದ್ದು. ಸಾಕಷ್ಟು ಜನರು, ಎಷ್ಟು ಭಕ್ತರು, ಒಂದು ಕಣ್ಣು ಈಗಂತೂ ಕಲಿಯುಗದೊಳಗೆ ಹೆಂಗಾಗ್ಬಿಟ್ಟದ ಅಂತಂದ್ರೆ ನಾವು ಕಣ್ಣು ಪಿಟ್ ಪಿಟಕಿಸ್ತೀವಲ್ಲ, ಎಷ್ಟು ಪಿಟಕಿಸ್ತೀವಿ ಕೌಂಟರ್ಲೆಸ್, ಹಂಗೆ ನಾವು ಕಣ್ಣು ಪಿಟಕಿಸೋದು ಇನ್ನೂ ಲೇಟ್ ಆಗ್ತದೆ. ಅಷ್ಟು ಪವಾಡಗಳು ಅವ್ರು ನಡಿಲಿಕತ್ತಾವ. ಅದಕ್ಕೆ ನಮ್ಮ ಜೀವನ ಒಂದು ಸಾರ್ಥಕ ಆಗಬೇಕು. ಒಂದೇನೋ ನಾವು ನಮಗಿದು ಮಾನವ ಜನ್ಮ ಬಂದದ, ನಮಗೆ ಗೊತ್ತಿದ್ದು ನಾವು ಮನಿ ಒಳಗೆ ಲೇಜಿಯಾಗಿ ಇರೋದು ಬೇಡ. ಒಂದು ನಮ್ಮದೊಂದು ಶ್ರದ್ಧಾ ಭಕ್ತಿಯಿಂದ ಮನಸ್ಸು ಕೊಟ್ಟು ಒಂದೇ ಸೇವಾ ಮಾಡಲಿ, ಭಕ್ತಿಯಿಂದ ಮಾಡೋಣ. ನಾವು ಮನಿ ಒಳಗೇ ಇದ್ವಿ ಅಂದ್ರು ಅಲ್ಲಿನೂ ಬರ್ತಾರ್ರಿ ರಾಯರು. ನಾವು ಮಠಕ್ಕೇ ಹೋಗ್ಬೇಕು, ಅಲ್ಲೇ ಹೋಗ್ಬೇಕು, ಇಲ್ಲೇ ಹೋಗ್ಬೇಕು, ಅದೆಲ್ಲ ಏನಿಲ್ಲ. ನಮ್ಮ ಕೈಲೇ ಏನಾಗ್ತದೋ, ಕೈಯ ಕಾಲ ಕಣ್ಣ ಎಲ್ಲ ಸೀದಾ ಇದ್ದು ಯಾಕೆ ಹೋಗ್ಬಾರ್ದು ನಾವು ರಾಯರಿಗೆ? ಮಠಕ್ಕೆ ಯಾಕೆ ಹೋಗ್ಬಾರ್ದು? ಅದೇ ಮಳಿ ಗುಡುಗು ಸಿಡ್ಲು ಬಂದ್ರ ಸೆಕೆಂಡ್ ಆಪ್ಷನ್ ಇರಂಗೇ ಇಲ್ರಿ. ಅವಾಗ ಮನಿ ಒಳಗೆ ನಾವು ನೆನೆಸ್ಲಿಕ್ಕತ್ರ ರಾಯರಿಗೆ ಗೊತ್ತಾಗ್ತದ, ಕಾರಣನೂ ಗೊತ್ತಾಗ್ತದ. ಆದ್ರೆ ಒಂದ್ ಹೆಂಗಿರ್ತದ, ನಮಗ್ ಹೋಗ್ಲಿಕ್ಕೆ ಎಲ್ಲಾ ಫೆಸಿಲಿಟೀಸ್ ಇರ್ತಾವ, ಆದ್ರೂ ಕೂಡ ನಾವು ಮನಿ ಒಳಗೆ ಕೂಡ್ತೀವಲ್ಲ, ಅದು ನಮ್ಮ ನಮ್ಮ ಮನಸ್ಸೇ ಹೇಳ್ಬಿಡ್ತದ ಇದು ಮಿಸ್ಟೇಕ್ ಅದ ಅಂತ. ಈಗ ನೋಡ್ರಿ, ಇವತ್ತ ಹೆಂಗೂ ಸಂಡೇನೇ ಅದ, ಮತ್ತ ನಾಳೆ ಸ್ಕೂಲ್ ಆಫೀಸ್ ಎಲ್ಲ ಇರ್ತಾವ. ಸಂಡೇ ಇದ್ದು ನಾವು ಲೇಜಿನೆಸ್ ಮಾಡ್ತೀವಲ್ಲ, ಇದೇ ರೀ ದೇವ್ರು ನಮ್ಗೆ ಅವಕಾಶವನ್ನ ಕೊಡ್ತಾನ. ಈಗ ನಾವ್ ಯಾರೋ ಸೇವಾ ಮಾಡೋದು ನೋಡಿ ನಾವೇನಂತೀವಿ, ಚಲೋ ಬಿಡ್ರಿ ನೀವು ಎಷ್ಟು ಪುಣ್ಯ ಮಾಡಿರಿ ಎಲ್ಲಾ ಸೇವಾ ಮಾಡ್ತೀರಿ ಅಂತ ಹೇಳ್ತೀವಿ. ಆದ್ರೆ ನಾವು ಕೂಡ ಮಾಡ್ಬೋದಲ್ಲ, ಅವಕಾಶ ಅದಲ್ಲ. ಇವತ್ತು ಸಂಡೇ ನಾವು ಒಂದ್ ವೀಕ್ ಹೋಲ್ ವೀಕ್ ಡ್ಯೂಟಿ ಮಾಡೀವಿ, ಒಂದ್ ಸಂಡೇ ಸಿಗುದೇ ಒಂದ್ ಸಂಡೇ ಅಂತಂದ್ರ ಅದೇ ರಾಯರ ಆರಾಧನೆ ನಮಗ ಅವ್ರದ್ದು ಸೇವೆ ಮಾಡ್ಲಿಕ್ಕೆ ಅವಕಾಶ ಸಿಗುವುದು ಇವತ್ತು ಒಂದ ದಿವ್ಸ ಅಂತ ನಾವ್ ಯಾಕೆ ತಿಳ್ಕೊಬಾರ್ದ್ರಿ? ಅದೇ ನಾಲ್ಕೈದು ದಿವಸ ಆದ್ರೆ ನಮ್ಗೆ ಮತ್ತೊಂದ್ ಸಂಡೇ ಸಿಕ್ಕ ಬಿಡ್ತದ. ಅವಾಗ ಇನ್ನೂ ಒಂದ್ ಎರಡ್ ತಾಸು ನಿದ್ದೆ ಮಾಡಿದ್ರಾಯ್ತು, ರೆಸ್ಟ್ ತಗೊಂಡ್ರಾಯ್ತು, ಹಿಂಗ್ ವಿಚಾರ ಮಾಡೋಣಲ್ಲ. ಇಲ್ಲಿ ನಮ್ಗೆ ಗೊತ್ತಾಗ್ತದ ನೋಡ್ರಿ ಹೆಂಗದ. ನಾವು ನೆಗೆಟಿವ್ ಒಳಗೆ ಹೋಗ್ಲಿಕ್ಕತ್ರ ಅಂದ್ರೆ ವಿಚಾರ ಎಂಥದ್ ಮಾಡ್ತಿರ್ತೀವಿ ಅವೇ ಹಾದಿನೇ ಕಾಣಿಸ್ತಾವ. ಅದೇ ನೀವು ಥಿಂಕ್ ಪಾಸಿಟಿವ್ ಅಂತ ಏನ್ ಹೇಳ್ತೀವಿ, ಯಾವಾಗ್ಲೂ ಧನಾತ್ಮಕವಾಗಿ ಅಂದ್ರೆ ಯಾವತ್ತೂ ಒಳ್ಳೇದನ್ನ ವಿಚಾರ ಮಾಡ್ಲಿಕ್ಕತ್ವಿ ಅಂದ್ರ ನಮಗ ಅಷ್ಟೊಂದು ನೋಡ್ರಿ ನಿದ್ದಿ ಕಡೆ ಲಕ್ಷ್ಯನೂ ಹೋಗಂಗಿಲ್ರಿ. ಎಂಥ ಕ್ಲೈಮೇಟ್ ಖರೀ ನಮ್ಮ ಬಿಜಾಪುರ್ನ್ಯಾಗ ಕ್ಲೈಮೇಟ್ ನಿಮ್ ಮುಂದೆ ಹೇಳ್ತೀನಿ, ಮಳಿ ಅಂತೂ ಸಿಕ್ಕಾಪಟ್ಟೆ, ನೀವು ಯಾವಾಗ ಹೊಚ್ಕೊಂಡ್ ಮಲ್ಕೊಂಡ್ರು ಅಷ್ಟು ಗಡದ್ ನಿದ್ದೆ ಹತ್ತದ. ಅಂಥದ್ರೊಳಗ ನಮ್ಗೆ ಹೋಗ್ಬೇಕು ಅನಿಸ್ತದಲ್ಲ, ಎಲ್ಲೋ ಖುಷಿ ನಮ್ ನಮಗೆ ಮನಸ್ಸೊಳಗೆ ಏನ್ ಅನಿಸ್ತದ, ಏನ್ಪಾ ದೇವ್ರೆ ನಮ್ಗ ಇಲ್ಲಿ ಮಾಡ್ಬೇಕು ಅಂತ ಒಳ್ಳೆ ಮನಸ್ಸು ಕೊಟ್ಟಿಯಲ್ಲ, ಅದೇ ಒಂದು ದೊಡ್ಡದು, ಅದ್ರ ಮೇಲೆ ಅನಿಸ್ಬಿಡ್ತದ ಎಲ್ಲೋ ನಮ್ಮ ಮೇಲೆ ರಾಯರ್ದು ಒಂಚೂರು ದೃಷ್ಟಿ ಅದ ಅಂಥೇಳಿ. ಇವತ್ತು ಸಿಂಪಲ್ ಆದ ರಂಗೋಲಿ ಹಾಕ್ಲಿಕತ್ತೀನ್ರಿ, ಯಾಕಂದ್ರೆ ಮತ್ತೆ ಮಳೆ ಬರುವ ಸೂಚನೆ ಅದ, ಮಾಡಂತೂ ತುಂಬಿದ್ದೇ ಅದ ರೀ, ಸೂರ್ಯನಿಗೆ ಅವಕಾಶನೇ ಕೊಟ್ಟಿಲ್ರಿ ಮೋಡ ಇವತ್ತು. ಅದಕ್ಕೆ ಮಳೆ ಯಾವಾಗ ಬರ್ತದೋ ಗೊತ್ತಿಲ್ಲ. ಸಿಂಪಲ್ ಆದ ರಂಗೋಲಿ, ಇನ್ನೂ ಒಂದು ಕಾರಣ ಅದ, ಇಷ್ಟು ಸಿಂಪಲ್ ಆದ ರಂಗೋಲಿ ಯಾಕೆ ಹಾಕೀನಿ ಅಂತ ಅನ್ಲಿಕ್ಕೆ ತೋರಿಸ್ತೀನಿ ರೀ ಆ ವಿಡಿಯೋ ಕೂಡ. ನೋಡ್ರಿ, ನನ್ನ ಫ್ರೆಂಡ್ ಜಯಲಕ್ಷ್ಮಿ ಅವ್ರ ಮನೆ ಒಳಗೆ ರಾಯರ ಪಾದುಕೆ ಬರ್ಲಿಕತ್ತಿದ್ದು. ಅದಕ್ಕೆ ಅವರು ಬೆಳಗ್ಗೆ ಐದು ಗಂಟೆಗೆ ಕಾಲ್ ಮಾಡಿದ್ರಿ.
ವೇದ ಬರ್ರಿ, ನೀವು ನಿಮ್ಮ ಮನೆಯವರು ಮಕ್ಕಳು ಎಲ್ಲರೂ ಬನ್ನಿರಿ, ರಾಯರ ಪಾದುಕೆ ಬರ್ಲಿಕತ್ತಾವ, ನಿಮಗೂ ಕೂಡ ದರ್ಶನ ಆಗ್ತದ ಅಂಥೇಳಿ. ಅವಾಗ ನಾ ಇನ್ನೂ ರಾಯರ ಮಠದೊಳಗೆ ರಂಗೋಲಿ ಎಲ್ಲ ನಡೆದಿತ್ತು ರೀ. ಅದಕ್ಕೆ ಹಂಗಿದ್ರೆ ಸಿಂಪಲ್ ಆದ ರಂಗೋಲಿನೇ ಹಾಕಿ ಹೋಗ್ಬಿಟ್ರಾಯ್ತು. ಆರು ಗಂಟೆಗೆ ಬರ್ಲಿಕ್ಕೆ ಹೇಳಿದ್ರು. ಅದಕ್ಕೆ ಒಂಚೂರು ಫಾಸ್ಟಾಗಿ ಆಗೋ ರಂಗೋಲಿನೇ ಹಾಕ್ಬೇಕಲ್ರಿ. ಅದ್ರ ಸಲುವಾಗಿ ಸ ಸಿಂಪಲ್ ಆದ ರಂಗೋಲಿ ಹಾಕೀನಿ. ರಂಗೋಲಿ ನೋಡಿದ ಮೇಲೆ ಹ್ಯಾಂಗಾಗ್ಯದ ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಬೆಳಗ್ಗೆ ಐದು ಗಂಟೆಗೆ ಹದಿನೈದು ನಿಮಿಷ ಇದ್ದಾಗೆ ನಾವು ರಾಯರ ಮಠಕ್ಕೆ ಬಂದ್ವಿ. ನನ್ನ ಮಕ್ಕಳು ನಾವು ಅವರು ಕೂಡ ಏನೋ ನಮ್ಗೇನು ಕೆಲಸ ಇರ್ತದೋ ಅದನ್ನು ಮಾಡೋದು ಖುಷಿ ಸಿಗ್ತದೆ. ಮತ್ತು ಇನ್ನೂ ಒಂದು ಹೇಳ್ತೀನಿ ರೀ, ಇಲ್ಲಿ ರಾಯರ ಮಠಕ್ಕೆ ಬಂದ ತಕ್ಷಣ ಮನೆಗೆ ಹೋಗಬೇಕು ಅನ್ಸಂಗೆ ಇಲ್ಲ ನೋಡ್ರಿ. ಅದು ಏನೋ ಗೊತ್ತಿಲ್ಲ, ಅಲ್ಲೇ ಇರಬೇಕು ಅಂತ ಅನಿಸ್ತದ. ಆದ್ರೆ ಮನೆ ಒಳಗೆ ಕೆಲಸ ಕರಿತಿರ್ತಾವ್ರಿ, ಬಾಬಾ ಅಂಥೇಳಿ. ಹಾಗಾಗಿ ಮತ್ತು ಸಂಡೇ ಎಲ್ಲರ ಮನೆಯೊಳಗೂ ಒಂದು ವೀಕದ್ದು ಬಟ್ಟೆ ಆಗಲಿ ಅದು ಇದು ನಾವು ಕೂಡ ಇಟ್ಟಿರ್ತೀವಿ ಹಂಗೆ. ಅದಕ್ಕೆ ಮನೆಗೆ ಬರೋಣ ಅಂತ ತಿಳ್ಕೊಂಡು ಜಯಲಕ್ಷ್ಮಿ ಅವ್ರ ಮನೆಗೆ ಬಂದು ಮುಂದೆ ನಮ್ಮ ಮನೆಗೆ ಬಂದು ಒಂದಿಷ್ಟು ಕೆಲಸ ಮಾಡಿಕೊಂಡು ಮತ್ತು ನಮ್ಮ ಹಾದಿ ಯಾವ ಕಡೆ, ರಾಯರ ಮತ ಮಠದ ಕಡೆ ಅಂತ ಹೇಳಿ ಮತ್ತು ಹೋಗೋದ್ರಿ. ಅಲ್ಲಿ ಏನೇನು ನಡೆದಿರ್ತದ ಪೂಜಾ ಎಲ್ಲ ನೋಡಲಿಕ್ಕೆ ಇವತ್ತಂತೂ ಎರಡು ಕಣ್ಣು ಸಾಲಂಗಿಲ್ಲ ನೋಡ್ರಿ, ಅಷ್ಟು ಚಂದ ಇರ್ತದ ಇವತ್ತು. ಮತ್ತು ನನ್ನ ಮಗಳು ಅಲ್ಲೆಲ್ಲ ಒಳಗಡೆ ಅಷ್ಟು ರಾಯರ ಮಠ ಎಲ್ಲ ಕಸ ಹುಡುಗಿ ಒರೆಸ್ಲಿಕತ್ತಾರ. ನೀವು ಬೇಕಂದ್ರೆ ಮೂರು ದಿವಸಗಳ ಸೇವೆ, ಇವತ್ತು ನಾಳೆ ನಾಡ್ದು, ಅಥವಾ ಒಬ್ಬೊಬ್ಬರು ಮಧ್ಯಾರಾಧನೆಯಿಂದನೂ ಸೇವಾ ಹಿಡಿತಾರೆ. ನಾಳಿನ ದಿವಸ ಬಹಳ ವಿಶೇಷವಾದದ್ಲ, ಅದಕ್ಕೆ ಮಧ್ಯಾರಾಧನೆ ದಿವಸ ಸೇವಾ ಹಿಡಿಬೋದು, ಅಥವಾ ಮನೆ ಒಳಗೆ ಮಾಡ್ಬೋದು, ಇಲ್ಲಾಂದ್ರೆ ರಾಯರ ಮಠಕ್ಕೆ ಹೋಗಿ ಅಲ್ಲಿ ನಿಮಗೆ ಸಾಧ್ಯವಾದಷ್ಟು ಪ್ರದಕ್ಷಿಣೆ. ರಾಯರಿಗೆ ಏನಿಲ್ರಿ, ಒಂದು ತುಪ್ಪದ ಬತ್ತೆ ಮತ್ತು ಪ್ರದಕ್ಷಿಣೆ. ಅವರು ಹೆಚ್ಚಿಗೆ ನಮ್ಮ ಹತ್ರ ಏನೂ ಬೇಡಂಗಿಲ್ಲ, ನಮ್ಮ ಇಚ್ಛೆ ಯಾವುದು ಸೇವೆ ಮಾಡ್ಬೇಕಂತೀವೋ ಅದು ನಮ್ಮ ಇಚ್ಛೆ. ಅವರು ಸ್ವಲ್ಪೇ ಸೇವೆ ಮಾಡಿದ್ರು ಯಾವುದೇ ದೇವ್ರಾತ್ ಒಟ್ಟ ರಾಯರು ಮೊದಲು ಮಾಡಿ ನಾವು ಸ್ವಲ್ಪ ಸೇವೆ ಮಾಡಿದರೂ ಸಾಕು, ನಮಗೊಂದು ದೊಡ್ಡ ಗಿಫ್ಟ್ ಕೊಡ್ತಾರಂತಾರೆ ನೋಡ್ರಿ. ಹಂಗೆ ನಮಗೆ ಒಳ್ಳೇದನ್ನೇ ಮಾಡ್ತಾರೆ, ಪ್ರತಿ ಕ್ಷಣವೂ ಒಳ್ಳೇದನ್ನೇ ಮ ಬಯಸುವವರು. ನಾ ನಮ್ದು ನಾವು ಏನೇ ಮಾಡಿದ್ದನ್ನು ಸಣ್ಣ ಸೇವೆ ಮಾಡಿದ್ರು ಹಿಡಿದು ಮುಂದೊಂದು ಒಳ್ಳೇದೇ ಆಗ್ತದ ಅನ್ಲಿಕ್ಕೆ ದೇವರ ಸೇವೆನೇ ಎಷ್ಟು ಮಾಡಿದರೂ ಕಡಿಮೆನೇ. ಇದು ಒಂದು ಮಾನವ ಜನ್ಮ ಒಂದು ಸಾರಿ ಬಂದಿರ್ತದ, ಅದನ್ನು ನಾವು ಸಾರ್ಥಕ ಮಾಡ್ಕೋಬೇಕು ಅಂಥೇಳಿ ನಂದೊಂದ್ರಿ. ಇದು ಏನೋ ಗೊತ್ತಿಲ್ಲ, ನನ್ನ ಕೈಲೇ ನಮ್ಮ ಕೈಲೇ ಆದಷ್ಟು, ನಮ್ಗಿಂತ ಬಹಳಷ್ಟು ನೀವು ವಿಡಿಯೋದೊಳಗೆ ನಾವು ತೋರಿಸ್ತೀವಿ ಅಂತ ತಿಳ್ಕೊಂಡು ನೀವು ನೋಡ್ತೀರಿ. ಒಬ್ಬೊಬ್ಬರು ಎಷ್ಟು ಮಾಡ್ತಿರ್ತಾರ, ಏನಪ್ಪ ನಮ್ಗೆ ಏನೂ ಆಗಂಗೆ ಇಲ್ಲಲ್ಲ ಅಂತಲೂ ಅನಿಸ್ತಿರ್ತದೆ. ಯಾಕಂದ್ರೆ ನಮ್ಮ ಮತ್ತು ಎಲ್ಲರ ಮನೆಯೊಳಗೂ ಮಕ್ಕಳು ಅದು ಇದು ಹಾಗೇನೆ. ಆದ್ರೆ ಒಬ್ಬೊಬ್ಬರು ಎಲ್ಲದಕ್ಕೂ ಟೈಮ್ ಕೊಟ್ಟು ಎಷ್ಟು ಮಾಡ್ತಿರ್ತಾರೆ, ಅದು ಹೆಂಗೆ ಸಾಧ್ಯ ಆಗ್ತದೋ ಅಂಥೇಳಿ ಅನಿಸ್ತಿರ್ತದೆ ನೋಡ್ರಿ. ರಾಯರ ಮಠ ನೋಡ್ಲಿಕ್ಕೆ ಎರಡು ಕಣ್ಣು ಸಾಲಂಗಿಲ್ಲ, ಎಷ್ಟು ಡೆಕೋರೇಷನ್ ಎಲ್ಲ ಭಾಳ ಚಂದಾಗ್ಯದ್ರಿ. ಆ್ಯಕ್ಚುಲಿ ನಿನ್ನೆ ಸಾಯಂಕಾಲ ಹೋಗ್ಲಿಕ್ಕೆ ಆಗ್ಲಿಲ್ಲ ರೀ, ಮಳೆ ಒಂಚೂರು ಸ್ಟಾಪ್ ಆಗಿಲ್ಲ. ಸಾಯಂಕಾಲ ಸ್ಟಾರ್ಟ್ ಆಗಿದ್ದ ಮಳೆ ಮೂರುವರೆ ನಾಲ್ಕು ಗಂಟೆಗೆ ರಾತ್ರಿ ಹನ್ನೊಂದರ ತನಕ ಮಳಿ ಹಂಗ ಅದ ರೀ. ಅಷ್ಟು ಜೋರು ಮಳಿ ಇತ್ತು ನೋಡ್ರಿ. ನಿನ್ನೆ ನಮಗೆ ನಮ್ಮ ಬಿಜಾಪುರ ಮಲ್ನಾಡೆ ಆಗ್ಬಿಟ್ಟಿತ್ರಿ. ಇಷ್ಟು ರಂಗೋಲಿ ಒಂದಿಷ್ಟು ಬೆಳಗಿನ ಕಾರ್ಯಕ್ರಮ ಏನದ ರಾಯರ ಮಠದೊಳಗೆ ಒಂದಿಷ್ಟು ಮಾಡಿ ಪ್ರದಕ್ಷಿಣೆ ಸಾಧ್ಯವಾದಷ್ಟು ಪ್ರದಕ್ಷಿಣೆಯನ್ನು ಹಾಕಿ ನಾ ಏನದ ನನ್ನ ಫ್ರೆಂಡ್ ಜಯಲಕ್ಷ್ಮಿ ಮನೆಗೆ ಬಂದೆ ರೀ. ಜಯರಾವ್ ಜಯಲಕ್ಷ್ಮಿ ಅವ್ರ ಮನೆಗೆ ಬಂದೆ. ಅಲ್ಲಿ ಒಂಚೂರು ರಂಗೋಲಿದು ಒಂದು ಅದು ಒಂದು ಸೇವೆ ನನಗೆ ಸಿಕ್ತು. ಉಳಿದೆಲ್ಲ ಅವರ ರೆಡಿ ಮಾಡಿದ್ರು ಫುಲ್ಲ. ಮತ್ತು ಅಷ್ಟೊತ್ತಿಗೆ ನ್ಯಾಮಣ್ಣಾಚಾರ್ಯ ಬಂದರು, ವೃಂದಾವನ ತಗೊಂಡು ಅವರು ಪಾದ ಪೂಜೆ ಮಾಡಿದ್ರಿ.
ಆಪಾದಮೂಲಪರ್ಯಂತಂ ಗುರುಣಾಂ ಕೃತಿಂ ಸ್ಮರೆ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಂ.
ಅಷ್ಟು ಪಾದ ಪೂಜೆ ಮುಗಿಸ್ಕೊಂಡು ಕದ್ಲಾರತಿ ಮಾಡಿ ರಾಯರ ವೃಂದಾವನವನ್ನು ಅವ್ರ ಮನೆಯೊಳಗೆ ಕರ್ಕೊಂಡ್ವಿ.
ತೇನ ವಿಘ್ನಾಃ ಪ್ರಣಶ್ಯಂತಿ.
ಈಗ ಇವತ್ತೇನದಲ್ಲ, ಇಲ್ಲಿ ಇವ್ರ ಮನೆಯಿಂದ ರಾಯರ ಪಾದಕ್ಕೆ ಪೂಜೆ ಮತ್ತು ವೃಂದಾವನ ಪೂಜೆ ಅಷ್ಟು ಮಾಡಿಕೊಂಡು ಮನೋಜ್ ಶಾಪುರ್ ಅಂತಿದ್ದಾರೆ, ಅವ್ರ ಮನೆ ಒಳಗೆ ಅಷ್ಟೋತ್ತರ ಅದ ರೀ. ನಮ್ಮ ಮನೆ ಒಳಗಾಗಿತ್ತಲ್ರಿ ಅಷ್ಟೋತ್ತರ ಮೊನ್ನೆ. ಆ ಥರ ಮೂರು ಮೂರೂ ದಿವಸ ರಾಯರ ಆರಾಧನೆ ಒಳಗೆ ಮೂರೂ ದಿವಸ ಮನೋಜ್ ಶಾಪುರ್ ಅವ್ರ ಮನೆ ಒಳಗೆ ಮಾಡ್ಲಿಕತ್ತಾರ್ರಿ. ಅಲ್ಲಿಯೂ ಕರ್ದಾರ ಖರೆ, ಎಲ್ಲ ಕಡೆ ಆಗ್ಬೇಕಲ್ರಿ ಹೋಗುದಾದ್ರೆ ಸಾಯಂಕಾಲ ಆದರೂ ಹೋಗಿ ನಾನು ಅಲ್ಲಿ ವಿಡಿಯೋ ಮಾಡಿಕೊಂಡು ಬರ್ತೀನಿ ಅಂತ. ಈಗೇನದ ಪಾದ ಪೂಜೆ, ರಾಯರ ಪಾದುಕೆ ಬೆಳ್ಳಿ ಮಾಡ್ಸ್ಯಾರ್ರಿ ಇಲ್ಲಿ. ಅವ್ರ ಪಾದುಕೆಯನ್ನು ಪೂಜೆ ಮಾಡಿಕೊಂಡು ನೀವು ಕೂಡ ದರ್ಶನ ಮಾಡ್ಕೊಳ್ರಿ. ರಾಯರ ಪಾದುಕೆ ಮತ್ತು ವೃಂದಾವನ ದರ್ಶನ ಆಯಿತು, ರಾಯರ ವೃಂದಾವನ ಪೆಟ್ಟಿಗೆ ದರ್ಶನ ಆಯಿತು. ಅಹೋಭಾಗ್ಯ, ಎಲ್ಲಿಂದೋ ಎಲ್ಲೋ ಬೇಕು ಅಂದವ್ರಿಗೆ ಸಿಗ್ತಿರಂಗಿಲ್ಲ ಅಂಥದ್ದು ನಮ್ಮ ಫ್ಯಾಮಿಲಿಯರ್ಸಿಗೆಲ್ಲ ಮನೆಯೊಳಗೆ ಇದನ್ನು ನೋಡಲಿಕ್ಕೆ ಅವರಿಗೆ ಸಿಗ್ತದಲ್ಲ, ಅದು ನನಗೆ ಎಲ್ಲೋ ಒಂಥರ ಖುಷಿ ಆಗ್ತದೆ. ನಾನು ಕೂಡ ಇಂಥವು ಏನೇ ಇದ್ದು ಅಂದರೂ ಒಂಚೂರು ವಿಡಿಯೋ ಮಾಡ್ಕೊಂಡಿರ್ತೀನಿ ರೀ. ಯಾಕಂದ್ರೆ ನೀವು ಎಷ್ಟೋ ಮಂದಿ ನಮ್ಮ ಫ್ಯಾಮಿಲಿಯರ್ಸ್ ಒಳಗೆ ರಾಯರ ಭಕ್ತರಿದ್ದೀರಿ, ಮತ್ತು ಕೆಲವೊಂದು ಇವು ಅವಕಾಶಗಳು ಸಿಗ್ತಿರಂಗಿಲ್ಲ. ರಾಯರ ಮಠಕ್ಕಂತೂ ಎಲ್ಲರೂ ಮುಂಜಾನೆ ಆಗಲಿಲ್ಲ ಅಂದರೂ ಸಾಯಂಕಾಲರೇ ಹೋಗೇ ಇರ್ತೀರಿ, ಎಲ್ಲರೂ ದರ್ಶನ ಮಾಡ್ಕೋತೀರಿ. ಹಾಗೆ ರಾಯರ ಪಾದುಕೆ ಪೂಜೆ ಮತ್ತು ಇದೆಲ್ಲ ಒಂಚೂರು ಸಿಗಲಿ ಅಂತ ತಿಳ್ಕೊಂಡು ನಾನು ವಿಡಿಯೋ ಮಾಡ್ಕೊಂಡು ಬಂದೀನಿ ನೋಡ್ರಿ.
ಓಂ ಓಂ ಭೂತೋ ರಾಜಃ ದ್ವಿತೀಯೋ ವ್ಯಾಸರಾಜಃ ತೃತೀಯಸ್ತು ರಾಘವೇಂದ್ರಾಯ ನಮಃ. ಶ್ರೀ ರಾಘವೇಂದ್ರ ಗುರುವಂತರ್ಗತ ಭರತೀ ಕಾಯೋರಿದೆ ಸ್ವಲ್ಪ ಕಲಾಯ ಮುಂದೆ ಒಂದಿಷ್ಟು ಪೂಜೆ ಮಾಡಿ ದೀಪ ಹಚ್ಚಿ. ವನಸ್ಪತ್ಯೋರ್ಗಂಧಾಟಗಂಧ ಉತ್ತಮಾಗ್ರೇ ಸರ್ವದೇವಾನ ಧೂಪೋಯಂ ಪ್ರತಿಗ್ರೇಯತಾಂ ಧೂಪಂ ಘ್ರಾಪಯಾಮಿ ದೀಪಂ ದರ್ಶಯಾಮಿ. ಕೈವಲ್ಯ. ಓಂ ಭೂರ್ಭುವಃ ಸ್ವಃ ಓಂ ತತ್ಸವಿತುವರೇಣ್ಯಂ ಪೂಗಿಫಲ ತಾಂಬೂಲಂ ಸಮರ್ಪಯಾಮಿ. ಓಂ ವಿಗರ್ಭಾಯ ನಮಃ.
ಸರ್ವೇಶಮ ರಮಣ ದುರಿತಾಪಹರಣ ತುಂಗ ವಿಕ್ರಮ ಸುಧಿ ಪರಿಮಚರಣ ಭಕ್ತಲೋದ್ಧರಣ ಇರಲಿ ಎಮ್ಮೊಳು ಕರುಣ ಪರಿಪೂರ್ಣ ಸೀತಾರಮಣ ಮಂಗಲಂ ಸರ್ವೇಶಮ ರಮಣ. ಸಲಹು ಎನ್ನನು ಮಂದರಾದ್ರಿಧರ ಶ್ರೀರಾಮಚಂದ್ರ ರಘುಕುಲಾಂತಕರ ರಘುವೀರ ದೀನೋದ್ಧಾರ ಮಾರುತಿಕ ಗುಣಧೀರ ಗಂಭೀರ ಸರ್ವಾಜನಂಕರಿಸಿ ಭಕ್ತರನ್ನು ಪೂಜಿಸಿ ಮಂಗಲಂ ಸರ್ವೇಶಮ ರಮಣ. ಸೂರಪೂರಿ ವೇಣುಗೋಪಾಲ ಶ್ರೀ ವೆಂಕಟಾಚಲ ಶ್ಯಾಮವರ್ಣ ಶುಭಾಂಗ ಮುನಿಪಾಲ ಶ್ರೀ ಲಕ್ಷ್ಮೀ ಲೋಲ ಶ್ರೀನಿವಾಸ ಶುಭಾಂಗ ಗುಣಶೀಲ ಕಮಲೇಶ ವಿಠಲ ಮಂಗಲಂ ಸರ್ವೇಶಮ ರಮಣ. ದುರಿತಾಪಹರಣ ತುಂಗ ವಿಕ್ರಮ ಸುಖಿ ಪರಿಮಚರಣ ಭಕ್ತಲೋದ್ಧರಣ ಇರಲಿ ಎಮ್ಮಳು ಕರುಣ ಪರಿಪೂರ್ಣ ಸೀತಾರಮಣ ಮಂಗಲಂ ಸರ್ವೇಶಮ ರಮಣ.
ನಿಮಗೆ ಮಂಗಳ, ದೇಶಿಕ ಕುಲವನ ಜಾತೆಗೆ ಮಂಗಳ, ಭಾಸುರ ಕೀರ್ತಿಯ ಪಡೆದವನೇ, ವೃಂದಾವನದೊಳು ಭುವಿಯೊಳಗೆ ಸುರುಕ್ರಮ ತಂದದಿ ರಾಶಿ ಮುನಿವರಿಗೆ. ಮಂಗಳ ಗುರು ರಾಘವೇಂದ್ರಗೆ ಜಯ ಮಂಗಳ ಗುರು ರಾಘವೇಂದ್ರಗೆ. ಭೂತ ಪ್ರೇತ ಬೇತಾಳ ಭಯ ವೀರ ವೀತಿ ಹೋತನಿಗೆ ಮಂಗಳ, ವಾತಜನುತ ಜಗನ್ನಾಥ ವಿಠಲನ ದೂತರ ಸಲಹುವ ದಾಸನಿಗೆ ಮಂಗಳ ಗುರು ರಾಘವೇಂದ್ರಗೆ ಜಯ ಮಂಗಳ ಕುಜನಾಮ ಚಂದ್ರಗೆ. ಸುಶ್ರೀ ಸುಶ್ರೀ ಮಂಗಳಾನಿ ಭವಂತು ಸಂತತಂ ಶ್ರೀರಸ್ತು ಶುಭಮಸ್ತು.
ತನ್ನೋ ಶ್ರೀ ಗುರು ರಾಘವೇಂದ್ರ
ಪ್ರಚೋದಯಾತ್. ತುಂಗಾತೀರ ನಿವಾಸ ಗೋವಿಂದ ಮಂತ್ರಾಲಯ ನಿವಾಸ ಸ್ವಾಮಿ ಗೋವಿಂದ.
ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.